ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದಲ್ಲಿ ರೈತ ಮುಖಂಡರಾದ ಕುರುಬೂರು ಶಾಂತಕುಮಾರ್ ಅವರು ಮಾತನಾಡುತ್ತಾ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ರೈತರು ಬ್ಯಾಂಕುಗಳ ಮೂಲಕ ಪಡೆಯಲಾಗಿರುವ ಕೃಷಿ ಸಾಲದ ಮೇಲಿನ ಅಸಲು ಹಣವನ್ನು ಪೂರ್ಣ ಪ್ರಮಾಣದಲ್ಲಿ ಪಾವತಿ ಮಾಡಿದರೆ ಅವರ ಸಾಲದ ಮೇಲಿನ ಹಣದ ಪೂರ್ಣ ಬಡ್ಡಿಯನ್ನು ಮನ್ನಾ ಮಾಡಲಾಗುವುದು ಎಂದು ಹೇಳಿಕೆ ನೀಡಿರುವುದನ್ನು ರಾಜ್ಯದ ರೈತ ಸಂಘ ವಿರೋಧಪಡಿಸಿದ್ದು, ಮುಖ್ಯಮಂತ್ರಿಗಳು ಆದೇಶವನ್ನು ಪುನರ್ ಪರಿಶೀಲನೆ ಮಾಡಿ ರೈತರು ಪಡೆದಿರುವ ಸಂಪೂರ್ಣ ಕೃಷಿ ಸಾಲವನ್ನು ಮನ್ನಾ ಮಾಡಬೇಕು ಎಂದು ಕಬ್ಬು ಬೆಳೆಗಾರರ ರಾಜ್ಯಾಧ್ಯಕ್ಷರಾದ ಕುರುಬೂರು ಶಾಂತಕುಮಾರ್ ಅವರು ಒತ್ತಾಯಿಸಿದ್ದಾರೆ.
ಪ್ರವಾಸವನ್ನು ಮಾಡಿ ಚಾಮರಾಜನಗರ ಜಿಲ್ಲೆಗೆ ಬಂದಿದ್ದೀವಿ. ಭಾಳ ಮುಖ್ಯವಾಗಿ ನಿನ್ನೆ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ರೈತರ ಮೂಗಿಗೆ ತುಪ್ಪ ಸವರುವಂಥ ಕೆಲಸವನ್ನು ಮಾಡಿ ಕೃಷಿ ಸಾಲದ ಬಡ್ಡಿ ಮನ್ನಾ ಮಾಡ್ತೀವಿ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸರ್ಕಾರ ರೈತರನ್ನು ಭಾಳ ಒಂದು ಗಂಭೀರವಾಗಿ ಪರಿಗಣಿಸ್ತೇನೆ ಒಂದು ರೀತಿ ನಾಟಕೀಯವಾಗಿ ಅಧಿವೇಶನವನ್ನು, ಮಹಾ ಅಧಿವೇಶನವನ್ನು ಹಮ್ಮಿಕೊಂಡಿದ್ದೇವೆ. ಬೇರೆ ಬೇರೆ ರಾಜ್ಯಗಳ ರೈತ ಮುಖಂಡರು ಈ ಅಧಿವೇಶನಕ್ಕೆ ಭಾಗವಹಿಸ್ತಾ ಇದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಸುಮಾರು 40 ಲಕ್ಷ ರೈತರು ಕೃಷಿ ಸಾಲವನ್ನು ಪಡೆದಿದ್ದಾರೆ. ಆ ಸಾಲವನ್ನು ಪಡೆದಂಥ ರೈತರು ಸ್ವಯಂ ಪ್ರೇರಿತರಾಗಿ ಬೆಂಗಳೂರಿಗೆ ಬರಬೇಕು. ಇದು ಸ್ವಾಭಿಮಾನದ ಆಂದೋಲನ ಅನ್ನುವಂಥ ದಿಕ್ಕಿನಲ್ಲಿ ಕರೆಯನ್ನು ಕೊಟ್ಟಿದ್ದೀವಿ. ಈಗಾಗಲೇ ರಾಜ್ಯದ ಉದ್ದಗಲಕ್ಕೂ ಬೆಂಗಳೂರಿಗೆ ಬರಲಿಕ್ಕೆ ಎಲ್ಲರೂ ಕೂಡ ಲಕ್ಷಾಂತರ ರೈತರು ಸಮ್ಮತಿಯನ್ನು ಸೂಚಿಸಿದ್ದಾರೆ. ಭಾಳ ಮುಖ್ಯವಾಗಿ ಕಳೆದ 4 ವರ್ಷಗಳಿಂದ ಕರೋನಾ ಸಂಕಷ್ಟ, ಪ್ರವಾಹ ಹಾನಿ ಮತ್ತು ಬರಗಾಲ, ಮಳೆ ಹಾನಿ ಆಗಿ ರೈತ ಸಾಲ ಪಡೆದಂಥ ರೈತನ ಜಮೀನಿಗೆ ಬೆಳೆ ಬೆಳೆಯಲಿಕ್ಕೆ ಹಾಕಿದ್ದಾನೆ, ಬೆಳೆಯಿಂದ ವಾಪಸ್ ಬಂದಿಲ್ಲ. ದೇಶದ 140 ಕೋಟಿ ಜನರಿಗೆ ಆಹಾರವನ್ನು ಬೆಳ್ಕೊಳ್ಳಿಕ್ಕೆ ರೈತ ತನ್ನ ಶ್ರಮ ಹಾಕಿದ್ದಾನೆ, ಶ್ರಮಕ್ಕೂ ಫಲ ಸಿಕ್ಕಿಲ್ಲ. ಇಂಥ ಸನ್ನಿವೇಶದಲ್ಲಿ ರೈತರ ಸಂಪೂರ್ಣ ಸಾಲವನ್ನು ಮನ್ನಾ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ. ಹಾಗೆಯೇ ನೀವು ಕೇಂದ್ರ ಸರ್ಕಾರಗಳು, ರಾಜ್ಯ ಸರ್ಕಾರಗಳು ಉದ್ಯಮಿಗಳಿಗೆ, ಕೈಗಾರಿಕೆಗಳಿಗೆ 12 ಲಕ್ಷ ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡ್ತೀರಿ, ರೈತರ ಸಾಲ ಮನ್ನಾ ಮಾಡಲಿಕ್ಕೆ ಕಷ್ಟ ಅಂತ ಹೇಳ್ತೀರಿ. ಇದು ನ್ಯಾಯ ಅಲ್ಲ. ಇದು ಪ್ರಜಾಪ್ರಭುತ್ವ ರಾಷ್ಟ್ರ. ಒಬ್ಬರಿಗೆ ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ ಹಾಕುವಂಥ ಕೆಲಸ ಮಾಡಬಾರ್ದು. ಸರ್ಕಾರ ಎಲ್ಲ ರೈತರಿಗೆ ಸಂಪೂರ್ಣ ಕೃಷಿ ಸಾಲವನ್ನು ಮನ್ನಾ ಮಾಡಬೇಕು ಅನ್ನುವಂಥ ಒಂದು ಒತ್ತಾಯವನ್ನು ಮಾಡ್ತಾಯಿದ್ದೀವಿ. ಭಾಳ ಮುಖ್ಯವಾಗಿ ಇತ್ತೀಚೆಗೆ ಕೆಲವು ಒಂದು 20 ದಿವಸಗಳಿಂದ ಬ್ಯಾಂಕ್ಗಳವರು ರೈತರನ್ನು ಕರೆದು ರೈತರನ್ನು ವಂಚಿಸುವಂಥ ಕೆಲಸ ಮಾಡ್ತಾಯಿದ್ದಾರೆ. ಸಾಲವನ್ನು ನವೀಕರಣ ಮಾಡ್ತೀವಿ, ಬಂದು ಸೈನ್ ಹಾಕ್ಕೊಡಿ, ಮತ್ತು ನಿಮ್ಮ ಸಾಲ ನವೀಕರಣ ಆಗ್ತದೆ, ಬಡ್ಡಿ ಹೆಚ್ಚಿಗೆ ಆಗಲ್ಲ, ಇದರ ಬಡ್ಡಿ ಜಾಸ್ತಿ ಆಗ್ತದೆ, ಸಮಸ್ಯೆ ಜಾಸ್ತಿ ಆಗ್ತದೆ ಅಂತೇಳಿ ರೈತರಿಗೆ, ಮುಗ್ಧ ರೈತರನ್ನ ಎದುರಿಸಿ ಸೈನ್ ಹಾಕಿಸಿ ಅವರಿಂದ ನವೀಕರಣವನ್ನು ಮಾಡ್ಕೊತಾ ಇದ್ದಾರೆ. ಈ ರೀತಿ ನವೀಕರಣ ಮಾಡಿಕೊಂಡ್ರೆ ಅಂಥ ರೈತರಿಗೆ ಸಾಲ ಮನ್ನಾ ಯೋಜನೆ ಸಿಗೋದಿಲ್ಲ ಅನ್ನುವಂಥ ವಿಚಾರ ರೈತರಿಗೆ ಗೊತ್ತಿಲ್ಲ. ಆ ಹಿನ್ನೆಲೆಯಲ್ಲಿ ಈ ಕೆಲಸವನ್ನು ಭಾಳ ಬುದ್ಧಿವಂತಿಕೆಯಾಗಿ ಬ್ಯಾಂಕ್ನವರು ಮಾಡ್ತಾ ಇದ್ದಾರೆ. ಇಂಥ ವಿಚಾರದಲ್ಲಿ ರೈತರು ಜಾಗೃತರಾಗಬೇಕು. ಇಂಥ ಸೈನ್ ಹಾಕಿ ನವೀಕರಣ ಮಾಡಿಕೊಂಡ್ರೆ ಸಾಲ ಮನ್ನಾ ವ್ಯಾಪ್ತಿಗೆ ಬರೋದಿಲ್ಲ ಅನ್ನುವಂಥ ವಿಚಾರವನ್ನು ಕೂಡ ರೈತರು ಅರ್ಥ ಮಾಡ್ಕೋಬೇಕು ಅನ್ನುವಂಥ ಮಾತನ್ನು ರೈತಾಪಿ ಬಂಧುಗಳಿಗೆ ಹೇಳಲಿಕ್ಕೆ ನಾನು ಬಯಸ್ತೀನಿ. ಯಾರು ರೈತರು ಬೆಂಗಳೂರಿಗೆ ಸಾಲವನ್ನು ಪಡೆದಿರ್ತಕ್ಕಂಥ ರೈತರು ಸ್ವಾಭಿಮಾನಿಗಳಾಗಿ ಬರಬೇಕು. ಪ್ರತಿಯೊಬ್ಬರು ಕೂಡ ನಮ್ಮ ಸಂಘಟನೆ ವತಿಯಿಂದ ಒಂದು.